Hi, good morning, welcome back to my channel. Wednesday morning 6:15 ಏನೋ ಆಯಿತು. ಸೊ ಬೆಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು, ಓದೋದು, ನಮಾಜ್ ಮಾಡೋದೆಲ್ಲ ಮುಗಿಸ್ಕೊಂಡು ಈಗ ಸ್ಕ್ರೀನೆಲ್ಲ ಓಪನ್ ಮಾಡ್ತಾಯಿದ್ದೀನಿ. ಮಳೆ ರಾತ್ರಿ ಬಂದಿದೆ ತುಂಬ, ಈಗೇನು ಸ್ವಲ್ಪ ಒಂದು ಅರ್ಧ ಗಂಟೆಯಿಂದ ಕಮ್ಮಿ ಇದೆ, ಮತ್ತು ಸ್ಟಾರ್ಟ್ ಆಗುತ್ತೆ. ಮಳೆಗಾಲ ಅಲ್ವಾ, ಬರಲಿ. ಮತ್ತು ಕಿಚನಿಗೆ ಬಂದೆ. ಇವತ್ತೇನು ನಿನ್ನೆ ನೆನೆ ಹಾಕಿದ್ನಲ್ಲ, ರಾಗಿ, ಹೆಸರು ಕಾಳು, ಉದ್ದಿನಬೇಳೆ ಎಲ್ಲ ಹಾಕಿ ರುಬ್ಬಿಟ್ಟಿದ್ದೀನಲ್ಲ, ಅದರದ್ದೇ ದೋಸೆ ಮತ್ತು ಚಟ್ನಿ, ಕಡಲೆ ಬೀಜ ಚಟ್ನಿ. ಮಕ್ಕಳು ಸ್ವಲ್ಪ ಇಷ್ಟಪಡ್ತಾರೆ, ಸ್ವಲ್ಪ ವೆರೈಟಿಯಾಗಿ ಮಾಡ್ತೀನಿ. ಇವತ್ತು ಕಡಲೆ ಬೀಜ ಹಾಕಿದ್ರೆ ಅದ್ರ ಜೊತೆಲಿ ಏನಾದ್ರು ಕಾಂಬಿನೇಷನ್ ಮಾಡ್ಕೊಂಡು ಹಾಕ್ತೀನಿ. ಸೊ ಇವತ್ತಿನ ಚಟ್ನಿ ನಮ್ಮಮ್ಮ ಯಾವಾಗಲೂ ಚೆನ್ನಾಗಿದೆ ಅಂತ ಹೇಳಲ್ಲ, ಅವರು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಪುದೀನ ಎಲ್ಲ ಹಾಕ್ಕೊಂಡಿದ್ದೆ, ಸೊ ತುಂಬ ಚೆನ್ನಾಗಿತ್ತು. ದೋಸೆ ಅಂತೂ ನಿಜವಾಗ್ಲೂ ಹೇಳ್ತೀನಿ, ಹೆಲ್ತಿಯೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಎಲ್ಲ ಹಾಕ್ಕೊಂಡಿದ್ನಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ನನಗೆ ಕಾಫಿ ಮಾಡಿಕೊಂಡೆ. ಯಾವಾಗಲೂ ಕಾಫಿ ಮತ್ತು ಹಾಲು ಮಾಡ್ಕೊಳ್ಳೋದು. ಈ ಸರಿ ಇವತ್ತೇನು ಅಂದರೆ ಚಳಿ ಜಾಸ್ತಿ ಇದೆ, ನನಗೆ ಕಾಫಿ ಕುಡಿಬೇಕು ಅನಿಸ್ತು. ಅವನಂತೂ ಟೀ ಬಿಟ್ಟರೆ ಬೇರೆ ಏನು ಕುಡಿಯಲ್ಲ, ದೊಡ್ಡವನಿಗೆ ಹಾಲು ಸ್ವಲ್ಪ. ಸೊ 3 ಜನಕ್ಕೆ 3 ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಜನ ಕೇಳ್ತಾರೆ, ಯಾಕೆ ಯಾವಾಗಲೂ ತುಂಬ ಜನ ಕ್ವಶನ್, ಎರಡೆರಡು ಯಾಕೆ ಮಾಡ್ತೀಯಾ ಅಂತ. ನನಗೆ ಖುಷಿಯಾಗುತ್ತೆ, ನನಗೇನೋ ಒಂಥರ ನೆಮ್ಮದಿ. ಬೆಳಗೊಂದು ಸ್ವಲ್ಪ ಹೊತ್ತು ಕಿಚನಲ್ಲಿ ಸ್ಪೆಂಡ್ ಆಗೋದು ಅದೇ ಒಂದು ಟೈಮು. ಹೇಳ್ಬೇಕಾದ್ರೆ ಅನಿಸುತ್ತೆ, ಅಯ್ಯೋ ಇನ್ನು ಇದು ಮಾಡಬೇಕಲ್ಲ ಅದು. ಮತ್ತು ನಾನು ಕಿಚನಿಗೆ ಹೋಗಿಬಿಟ್ಟೆ ಅಂದರೆ ನಾನೇನು ದೊಡ್ಡ ಅಡುಗೆ ಮಾಡೋಳೇನೋ ಅಲ್ಲ, ನಾನೇನು ತುಂಬ ಸ್ಪೆಷಲಿಸ್ಟ್ ಏನೋ ಅಲ್ಲ, ಬಟ್ ನನಗೆ ಅಲ್ಲಿ ಹೋದ್ಮೇಲೆ ಏನಾದರೂ ಒಂದು ಐಡಿಯಾ ಬರುತ್ತೆ. ಬಟ್ ನನಗೆ ಚಿಕ್ಕದ್ರಿಂದ ಮಕ್ಕಳು ಯಾವಾಗಿಂದ ಸ್ಕೂಲ್ಗೆ ಎಂಟ್ರಾಗಿದ್ದಾರೆ ಆವಾಗಲಿಂದ ನನಗೊಂದು ರೂಢಿ, ಬಾಕ್ಸಿಗೆ ಮಾಡಿದ್ದು ನಾನು ಬ್ರೇಕ್ಫಾಸ್ಟಿಗೆ ಕೊಡಲ್ಲ, ಬ್ರೇಕ್ಫಾಸ್ಟಿಗೆ ಕೊಟ್ಟಿದ್ದು ತುಂಬ ರೇರ್, ಕೊಡಲ್ಲ ಅಂತಿಲ್ಲ. ಅವತ್ತೆಂತ ನನಗೆ ತುಂಬಾ ಹುಷಾರಿಲ್ಲದೆ ಇರಬೇಕು ಆ ಟೈಮಲ್ಲಿ ಮಾತ್ರ. ಆದರೆ ನನಗೆ ಮಕ್ಳಿಗೆ ಸ್ವಲ್ಪ ಒಳ್ಳೆಯದೇ ತಿನ್ನಲಿ ಮಧ್ಯಾಹ್ನದ ಹೊತ್ತು ಅಂತ ಅನಿಸುತ್ತೆ. ಯಾಕಂದರೆ ಬೆಳಗ್ಗೆ ತಿಂದು ಹೋಗಿರ್ತಾರಲ್ವ, ಮತ್ತು ಅದೇ ಹಾಕಿಕೊಟ್ರೆ ಮಕ್ಳು ಏನು ಅನ್ಕೋತಾರೋ ಅನ್ನೋ ಥರ. ಸೊ ಇಲ್ಲಿ ನೋಡಿ, ರಾಗಿ ಉದ್ದಿನಬೇಳೆ ಎಲ್ಲ ಹಾಕಿರೋ ದೋಸೆ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಚಳಿ ಅಲ್ವಾ, ಲೇಟಾಗಿತ್ತು ಹಿಟ್ಟು ರುಬ್ಬೇಕಾದ್ರೆ, ಬರುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ಉಬ್ಬರುತ್ತೋ ಇಲ್ವೋ ಹಿಟ್ಟು ಅಂತ. ಮತ್ತು ಇಲ್ಲಿ ಇಡ್ಲಿ ಹಾಕ್ಕೊಂಡೆ ಬಾಕ್ಸಿಗೆ ಅಂತ ಹೇಳಿ. ಅದೇ ಒಂದು ಇಡ್ಲಿ ದೋಸೆ ಹಿಟ್ಟೆಲ್ಲ ಇದ್ದರೆ ಎರಡು ಟೈಪ್ ಮಾಡ್ಕೋಬೋದು. ಬಟ್ ನಾನು ಜಾಸ್ತಿಯಾಗಿ ರೈಸ್ ಐಟಮ್ಸೇ ಮಧ್ಯಾಹ್ನದ ಹೊತ್ತಿಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಪುಳಿಯೋಗರೆ, ಬಿಸಿಬೇಳೆಭಾತು ಇಂಥದ್ದೆಲ್ಲ ಅಂದರೆ ಮಕ್ಕಳು ಸ್ವಲ್ಪ ಗಟ್ಟಿ ಇರುತ್ತೆ ಅಂತ. ಮತ್ತು ಅಲ್ಲಿ ಹೋದ್ಮೇಲೆ ಶೇರ್ ಮಾಡ್ಕೊಳ್ತಾರೆ, ನಾವು ಹಾಕೋ ಇಷ್ಟರಲ್ಲೂ ಶೇರ್ ಮಾಡ್ಕೊಂಡು ತಿಂತಾರೆ.
ಸೊ ಇಲ್ಲಿ ಹೊರಡ್ತಾ ಇದ್ದಾನೆ ಅವನು. ಸ್ವಲ್ಪ ಹೊರಗಡೆ ಹೋಗಿ ಬಂದು ಜಿಮ್ಗೇನೋ ಹೋಗಿ ಬರ್ತಾನೆ ಒಂದೊಂದು ಸರಿ. ಹೋಗಿ ಬಂದರೆ ಮತ್ತೊಂದು 10 ನಿಮಿಷ ಮಲಗ್ತಾನೆ. ಮತ್ತು ಅವ್ರು ಹೋದ್ಮೇಲೆ ಮತ್ತು ನಾನು ಸ್ವಲ್ಪ ಮಕ್ಕಳ ಜೊತೆ 1 ಅವರ್ ನಾನು ಅವ್ರ ಜೊತೆ ಸ್ಪೆಂಡ್ ಮಾಡ್ತೀನಿ, ಚಿಕ್ಕ ಚಿಕ್ಕ ಮಕ್ಕಳ ಜೊತೆ. ಮತ್ತಿಲ್ಲಿ ಬಾಳೆಕಾಯಿ ಸಿಕ್ತು, ಅಮ್ಮ ಕೊಟ್ಟರು. ಸೊ ಅದರಲ್ಲೊಂದು ಸಾರು ಮಾಡೋಣ ಅಂತ ಹೇಳಿ ಅದರಲ್ಲೊಂದು ಎಲ್ಲ ಹುರಿದ್ಬಿಟ್ಟು ತೆಂಗಿನಕಾಯಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಸಾಂಬಾರು ಬೀಜ ಎಲ್ಲ ಹುರ್ಕೊಬಿಟ್ಟು ಬೆಳ್ಳುಳ್ಳಿ ಹಾಕಿ ಹುರ್ಕೊಬಿಟ್ಟು ಒಂದು ಸಾರು ತುಂಬ ಚೆನ್ನಾಗುತ್ತೆ ಕಾಯಿ ಬಾಳೆಹಣ್ಣು ಸಾರು. ನನ್ನ ದೊಡ್ಡ ಮಗ ಇದ್ದಾನಲ್ಲ, ಅವ್ನು ಯಾವತ್ತೂ ಸಾರು ತುಂಬ ಕಮ್ಮಿ, ಸಾರೇ ತಿನ್ನಲ್ಲ ಅವನು, ಬರೀ ಸಪ್ಪೆ ಸಪ್ಪೆ ತಿನ್ನೋದು ಜಾಸ್ತಿ. ಅನ್ನದ ಜೊತೆಲೂ ಅಷ್ಟೇ ಒಂದಿಷ್ಟೇ ಇಷ್ಟು ಸಾರು, ಬಟ್ ಈ ಸಾರು ಅವ್ನಿಗೆ ತುಂಬ ಇಷ್ಟ ಆಗಿತ್ತು, ತುಂಬ ಚೆನ್ನಾಗಿ ಕೂಡ ಇತ್ತು. ಮತ್ತು ಕಾಯಿ ಬಾಳೆಹಣ್ಣು ಹೆಲ್ದಿನೂ ಕೂಡ ತಾನೇ. ಸೊ ಮಾಡ್ಕೊಂಡಿದ್ದೆ. ನಾನು ತಿಂತಾರೋ ಇಲ್ವೋ ಮಕ್ಕಳು ಅನ್ಕೋತಿದ್ದೆ, ಬಟ್ ಬೇಳೆ ಹಾಕ್ಕೊಂಡು ಸಾರು ಮಾಡಿದ್ದೆ ರೀ, ತುಂಬ ಚೆನ್ನಾಗಾಗಿತ್ತು. ನೀವು ಮಾಡಿ ಹಾಗೆ. ನಾನು ಇನ್ನೊಂದು ಸರಿ ರೆಸಿಪಿ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಯಾರಿಗೆ ಯಾರಿಗೆ ರೆಸಿಪಿ ಬೇಕು ಅನಿಸುತ್ತೆ ನನ್ನ ವೀಡಿಯೋಸ್ ನೋಡಿದವರಿಗೆ, ನಂಗೆ ಗೊತ್ತು ಅಷ್ಟು ವ್ಯೂಸ್ ಏನಿಲ್ಲ, ಬಟ್ ನೀವು ನೋಡಿದವ್ರು ಯಾರಿಗಾರು ಬೇಕು ಅನಿಸಿದ್ರೆ ರೆಸಿಪಿ ಕೊಡಿ ಅಂತ ಹೇಳಿ ಒಂದು ಮೆಸೇಜ್ ಮಾಡಿ ನೋಡೋಣ, ನಾನು ಕೊಡ್ತೀನಿ. ಸೊ ಇಲ್ಲಿ ಯಾರಿಗ್ರೀ ಕಮೆಂಟ್, ನಾನು ಅಷ್ಟೇ ಯಾರ ವೀಡಿಯೋಗೂ ನಾನು ಕಮೆಂಟ್ ಮಾಡೋಕ್ಕೋಗಲ್ಲ, ಯಾರಿಗೂ ನಾನು ಹೇಳ್ತೀನಿ ನನಗೆ ಕಮೆಂಟ್ ಮಾಡಿ ಅಂತ ಹೇಳಿ. ತುಂಬಾ ಕಮ್ಮಿ, ಅಷ್ಟು ನಮಗೆ ಪೇಷನ್ಸು ಇರಲ್ಲ. ಹಂಗೆ ಅನಿಸಿದ್ರೆ ನನಗೆ ಮಾಡಿ, ನಾನು ಹೇಳ್ತೀನಿ ಏನು ರೆಸಿಪಿ ಅಂತ ಹೇಳಿ. ಸೊ ಇಲ್ಲಿ ಅನ್ನನೂ ಇಟ್ಕೊಬಿಟ್ಟೆ, ಅನ್ನನೂ ಮುಗೀತು, ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಈಗಾಗಲೇ 12:30 ಆಯಿತು ಅನಿಸುತ್ತೆ. ಬೇಗ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾಯಿದ್ದೆ, ಯಾಕೆಂದರೆ ನನಗೆ ನೆನಪೇ ಇರಲಿಲ್ಲ. ಅಲ್ಲಿ ಮಕ್ಕಳ ಜೊತೆ ಆಟ ಆಡ್ತಾ ಆಟ ಆಡ್ತಾ ನಂಗೆ ಹೆಂಗೆ 12:30 ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಮತ್ತೆ ಬಂದು ಬೇಗ ಬೇಗ ಮಾಡ್ಕೊಂಡೆ, ಯಾಕೆಂದರೆ 2 o'clockಗೆ ಅವ್ನು ಶಾಪಿಂದ ಬರ್ತಾನೆ. ಅವ್ನು ಬಂದು 1 ಅವರ್ ಅವನಿಗೆ ಬ್ರೇಕ್. ಇನ್ನೇನು ಕಾಲೇಜು ಸ್ಟಾರ್ಟ್ ಆಗುತ್ತೆ ಅವನಿಗೆ, ಇನ್ನೊಂದು ಒಂದು ವೀಕಲ್ಲಿ ಕಾಲೇಜ್ ಸ್ಟಾರ್ಟ್ ಆಗುತ್ತೆ. ಮತ್ತೇನು ಆಫ್ಟರ್ನೂನ್ ತನಕ ಕಾಲೇಜ್ ಇರುತ್ತೆ. ಸೊ ಮತ್ತೆ ಶಾಪಿಗೆ ಹೋಗ್ತಾನೆ ಅವನು. ಮತ್ತು ಇಲ್ಲಿ ಪಾತ್ರೆ ಎಲ್ಲ ತೊಳೆದು ನೀರು <clears throat> dry ಆಗ್ಲಿಕ್ಕೆ ಬಿಟ್ಟಿದ್ದೆ, ಅದೆಲ್ಲ ಇಡ್ತಾಯಿದ್ದೀನಿ. ನಿನ್ನೆ ಆ್ಯಕ್ಚುಲಿ ನನಗೆ 2 ದಿವಸದಿಂದ ಗಂಟಲು ತುಂಬ, ಅದೇನೆಂದರೆ ರಾತ್ರಿ ಒಂದ್ಸಲಿ ಏನೋ ಜ್ಯೂಸ್ ಇತ್ತು ಅಂತ ಹೇಳಿ ಕುಡಿದ್ಬಿಟ್ಟು ಮಲಗಿಬಿಟ್ಟಿದ್ದೀನಿ. ಗಂಟಲು ಅಲ್ಲಿಗೆ ಬ್ಲಾಕ್ ಆಗಿಬಿಟ್ಟಿದೆ. ನನಗೆ ಜಾಸ್ತಿ ಹಂಗಾಗೋದು, ಇಲ್ಲಾದ್ರೇ ಹಾರ್ಡ್ ನಂದು ವಾಯ್ಸ್, ಸ್ವಲ್ಪ ವಾಯ್ಸ್ ದೊಡ್ಡದೇ ನಂದು, ಬಟ್ ಹಿಂಗೆಲ್ಲಾದರೂ ಆಗಿಬಿಟ್ರೆ ಮತ್ತೂ ದೊಡ್ಡದು ಆಯಿತಾ, ಒಂಥರ ರಫಾಗಿರುತ್ತೆ ವಾಯ್ಸು. ಸೊ ಆವಾಗ ಆವಾಗ ಅದಕ್ಕೆ ಹಂಗೆ ಮಾಡ್ತಾಯಿದ್ದೀನಿ. ಮತ್ತು ಅಡುಗೆ ಎಲ್ಲ ಮುಗೀತು. ನನ್ನ ಮಗ ಬಂದ, ಮಗನ ಜೊತೆ ಕೂತ್ಕೊಂಡು ದೊಡ್ಡವನ ಜೊತೆ ಆರಾಮಾಗಿ ಊಟ ಮಾಡ್ತಾಯಿದ್ದೀನಿ. ಒಂದು ಎಗ್ ಆಮ್ಲೆಟ್ ಮಾಡ್ಕೊಂಡ್ವಿ, ಊಟ ಮಾಡ್ತಾಯಿದ್ದೀವಿ. ಅದೇ ಹೇಳ್ತಾ ಇದ್ದೀನಲ್ಲ, ಅವ್ನು ಯಾವತ್ತೂ ಸಾರು ಹಾಕ್ಕೊಳ್ಳೋಕ್ಕೆ ಕೇಳಲ್ಲ, ಅಂಥದ್ರಲ್ಲಿ ಸ್ವಲ್ಪ ಸಾರು ಹಾಕ್ಕೊಂಡು ಊಟ ಮಾಡಿರೋದು ನೆನ್ನೆನೇ ಅವನು.
ಮತ್ತಿಲ್ಲಿ ನೋಡಿ, ಒಂದು 3 ಗಂಟೆ ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು. ಸರಿಯಾಗಿ ಬಂತು ಮಳೆ, ತುಂಬಾ ಮಳೆ, ತುಂಬ ಚೆನ್ನಾಗಿತ್ತು. ಅದಕ್ಕೆ ಸ್ವಲ್ಪ ತೋರಿಸೋಣ ಅಂತ, ನನ್ನ ಮೊಬೈಲಲ್ಲೇ ಕ್ಯಾಪ್ಚರ್ ಆಗಲ್ವೋ ಮಳೆದು ಇದು ಅಂತ ಗೊತ್ತಿಲ್ಲ ನನಗೆ, ಬಟ್ ಕಾಣಿಸಲ್ಲ, ಮತ್ತು ಸರಿಯಾಗಿ ಬರ್ತಾಯಿದೆ ಮಳೆ, ತುಂಬಾ ಸರಿಯಾಗಿ ಬರ್ತಾಯಿದೆ ಮಳೆ. ಸೊ ನಾನಿದು ವಿಂಡೋಯಿಂದ ತೋರಿಸ್ತಾ ಇರೋದು. ಸೊ ಹಾಗಾಗಿ ನೋಡಿ, ಹೊರಗೆ ಬಂದು ನಿಲ್ಲಕ್ಕೆ ಆಗಲಿಲ್ಲ ನನಗೆ, ಅಷ್ಟು ಜೋರಾಗಿ ಬರ್ತಾಯಿದೆ. ಹೊರಗಡೆಯಿಂದ ತೋರ್ಸೋಣ ಅಂತ ಬಂದೆ, ಬಟ್ ಆಗಲೇ ಇಲ್ಲ, ಅಷ್ಟು ಜೋರಾಗಿ ಮಳೆ ಬರ್ತಾಯಿದೆ. ಅದೇ ಒಂದು ಸ್ವಲ್ಪ ಹೊತ್ತು ಬ್ರೇಕು ಮತ್ತು ಜೋರಾಗಿ ಬರೋದು, ಒಂದು ಸ್ವಲ್ಪ ಹೊತ್ತು ಬ್ರೇಕು ಮತ್ತು ಜೋರಾಗಿ ಬರೋದು, ಹೀಗೆ ಮಳೆ ಬರ್ತಾನೇ ಇದೆ. ಸೊ 3-4 ಗಂಟೆ ಆಯಿತು. ಮತ್ತು ಹಿಂದ್ಗಡೆ ಕಾಡು, ಹೂಗಳ ಕಾಡಾಗ್ಬಿಟ್ಟಿದೆ ಇದು. ಸರಿಯಾಗಿ ಬರ್ತಾಯಿದೆ ಮಳೆ. ಹೀಗೆ ಬೆಳಗ್ಗೆ ಸಾಯಂಕಾಲ ಆಗಿಬಿಡುತ್ತೆ, ಹೆಂಗಾಗುತ್ತಂತ ಗೊತ್ತಾಗಲ್ಲ. ಈಗಾಗಲೇ ನನ್ನ ಮಗ ಬರೋ ಟೈಮ್ ಆಯಿತು. ಬೆಳಗ್ಗೆ ಅಂದರೆ ಫುಲ್ ಏನು ಮಾಡೋಕ್ಕೆ ಹೋಗಲ್ಲ, ಒಂದು 5 ಮಿನಿಟ್ಸ್ ಹಿಂದೆ ಮಾಡೋದು. ಮತ್ತು ಅಷ್ಟೊತ್ತಿಗೆ ಬಂದ ಅಮ್ಮ. ಅಷ್ಟೊತ್ತಿಗೆ ಬಾಳೆಹಣ್ಣು ನಾನು ಒಂದೆರಡು ತಗೊಬಂದಿದ್ನಲ್ಲ, ಬಾಕಿ ಇರೋದೆಲ್ಲ ಅಮ್ಮಂಗೆ ಸಾರೇನು ಮಾಡಲಿಲ್ಲ ಅನಿಸುತ್ತೆ, ಬಜ್ಜಿ ಮಾಡಿ ಕಳಿಸಿದ್ರು. ಸೊ ನಾನು ಚಟ್ನಿ ಮಾಡೋಣ ಅಂದ್ಕೊಂಡೆ, ಮತ್ತು ಬೇಡ ಮಮ್ಮಿ ಸಾಸಲ್ಲಿ ತಿನ್ನೋಣ ಅಂತ ಹೇಳಿ ತುಂಬ ಟೇಸ್ಟ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಸೊ ಅದನ್ನ ಎಂಜಾಯ್ ಮಾಡ್ತಾ ಕೂತಿದ್ವಿ. ಇವತ್ತು ರೆಸಿಪಿ ಅಷ್ಟೇ, ಇಷ್ಟೇ ಕೊಟ್ಟಿರೋದು. ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನಿಜವಾಗ್ಲೂ ಹೇಳ್ತೀನಿ, ನನಗೆ ಬಾಳೆಹಣ್ಣಿಂದ ಅಂದರೆ ಬಾಳೆಹಣ್ಣು ಮತ್ತು ಎಂಥ ಸ್ವೀಟ್ ಪೊಟ್ಯಾಟೊ, ಬಾಳೆಹಣ್ಣಲ್ಲ ಬಾಳೆಕಾಯಿ, ಸಾರಿ, ಬಾಳೆಕಾಯಿ ಸ್ವೀಟ್ ಪೊಟ್ಯಾಟೊ ಇದ್ರದ್ದು ತುಂಬ ಚೆನ್ನಾಗಿರುತ್ತೆ ನನಗೆ ಬಜ್ಜಿ. ಮತ್ತು ಬಾಳೆಹಣ್ಣಿಂದು ಮಾಡ್ತೀವಿ, ನೇಂದ್ರ ಬಾಳೆಹಣ್ಣಿಂದು, ಕೇರಳ ಕಡೆ ಮಾಡ್ತಾರಲ್ಲ, ಅದು ನಂಗೆ ತುಂಬ ಇಷ್ಟ. ಸೊ ಚೆನ್ನಾಗಿ ಎಂಜಾಯ್ ಮಾಡ್ತಾ ನಾನು ನನ್ನ ಮಗ ತಿಂದ್ವಿ. ಅಷ್ಟೊತ್ತಿಗಾಗಲೇ ನನ್ನ friend with cousin with sister ಎಲ್ಲ ಹೌದು ಬಂದಿದ್ಲು. ಸೊ ಅವಳ ಜೊತೆ ಮಾತಾಡಿ, ಆವಾಗ ನಾನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ ಅಂದರೆ ಚೆನ್ನಾಗಿ ಅನಿಸಲ್ಲ ಅಲ್ವಾ. ನಾವು ಇದೆಲ್ಲ ಮಾಡ್ತಾ ಮಾಡ್ತಾ ಮತ್ತೆ ಬಂದು ಒಂದು 1 ಅವರ್ 2 ಅವರ್ ಮಕ್ಕಳು ಮತ್ತು ಅವಳು ಬಂದರು, ಮಾತಾಡ್ತಾ ಕೂತ್ವಿ. ಆ ಟೈಮಲ್ಲೆಲ್ಲ ನಾನು ವೀಡಿಯೋ ತೊಗೊಳಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ನಮ್ಮದು ಒಂದು ಪ್ರೈವಸಿ ಅಂತಿರುತ್ತೆ, ನನಗೂ ಇರುತ್ತೆ ಅವಳಿಗೂ ಇರುತ್ತೆ. ನಾವಾಗ ಮಾತಾಡ್ತಾ ಆರಾಮಾಗಿ ಕೂತ್ವಿ ಸ್ವಲ್ಪ ಹೊತ್ತು. ಮತ್ತು ಒಂದು 7:30 ಅಷ್ಟೊತ್ತಿಗೆ ಅವಳು ಹೋದ್ಲು. ನಂತರ ಏನದೇ ಡೈಲಿ ನೈಟು ಊಟ ಮಾಡಿದ್ವಿ. ಚಿಕ್ಕೋನು ಸ್ವಲ್ಪ ಅಜ್ಜಿ ಮನೆಗೆ ಹೋಗಿ ಬಂದ, ಮತ್ತು ಮಲಗಿದ್ದಷ್ಟೆ. ಮತ್ತೇನು, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗ್ತಾಯಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇನು ಗೊತ್ತಾ, ಬಜ್ಜಿ ತಿಂದ್ಬಿಟ್ಟು ಮೇಲೆ ಬಂದಿತ್ತು, ಆವಾಗ ತೊಗೊಂಡಿರೋದು. ಮಳೆ ಸ್ವಲ್ಪ ನಿಂತಂಗಿತ್ತು, ಸೊ ಆವಾಗ ಬಂದೆ, ಚೆನ್ನಾಗಿ ಅನಿಸ್ತಾಯಿತ್ತು. ಬಂದು ಹಿಂಗೆ ನಿಂತಿದ್ದೀನಿ, ಮತ್ತೆ ಮಳೆ ಸ್ಟಾರ್ಟ್ ಆಯಿತು, ಓಡಿಬಿಟ್ಟೆ ಮತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನೋಟಿಫಿಕೇಷನ್ ಸಿಗುತ್ತೆ. Thank you for watching. Bye.